Small space.
ತಕ್ಷಣ.
ಹ್ಮ್.
That she will, eh, no, better you sit there. Space khali, she has to stand. You bring the chair here. Come. Correct? ಎಲ್ಲರಿಗೂ ನಮಸ್ಕಾರ. ಇವತ್ತು ವರ್ಲ್ಡ್ ಸೈನ್ ಲ್ಯಾಂಗ್ವೇಜ್ ಡೇ ಇದೆ. ಥೀಮ್ ಇದೆ ಇವತ್ತು ಇಪ್ಪತ್ತೆರಡು ಟ್ವೆಂಟಿ ಟ್ವೆಂಟಿ ಫೈವ್ ಥೀಮ್ ಇದೆ no human rights. Correct? Oh sorry. ಎಲ್ಲರಿಗೂ ನಮಸ್ಕಾರ. ಇವತ್ತು ವರ್ಲ್ಡ್ ಸೈನ್ ಲ್ಯಾಂಗ್ವೇಜ್ ಡೇ ಇದೆ. ಇದರದ್ದು ಥೀಮ್, ಈ ವರ್ಷದ ಥೀಮ್ ಇದೆ no human rights without sign language rights. ಅದು ಅದಕ್ಕೋಸ್ಕರ ನಾವು ಮೋಕ್ಷ ಎಂಬವರು ನಮ್ಮ ಜೊತೆಗೆ ಇವತ್ತಿದ್ದಾರೆ. ಕಳೆದ ವರ್ಷ ಕೂಡ ಅವರು ಬಂದಿದ್ರು. ಮೋಕ್ಷ ಅವರು ಇವತ್ತು ನಮ್ಮ ಪ್ರೆಸ್ ಮೀಟಲ್ಲಿ ಪ್ರತಿಯೊಂದು ನ್ಯೂಸ್ ನಾವೇನು ಪ್ರೆಸ್ ಮೀಟಲ್ಲಿ ಹೇಳ್ತೀವಿ, ಅವರು ಸೈನ್ ಲ್ಯಾಂಗ್ವೇಜಲ್ಲಿ ನಿಮಗೆ ಕೂಡ ಹೇಳ್ತಾರೆ. ಸೊ ನಾವು ಎಲ್ಲರ ಪರವಾಗಿ ಮೋಕ್ಷ ಕೇಳಿ welcome ಮಾಡ್ತಾ ಇದ್ದೀವಿ. ಫಸ್ಟ್ ನ್ಯೂಸ್, ಇದರಲ್ಲಿ ರಾಜಾಜಿನಗರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಅಂದಾಜು ಮೂವತ್ತಾರು ಲಕ್ಷ ಬೆಲೆ ಬಾಳುದು ಬಂಗಾರ ಸೀಸ್ ಆಗಿದೆ. ಇದರಲ್ಲಿ ಒಬ್ಬ ಆರೋಪಿ, ಅವರು ರಾಜಸ್ಥಾನ್ ಮೂಲದವರು, ಒಂದು ಅಂಗಡಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ಅದೇ ಅಂಗಡಿಯಲ್ಲಿ ಅಲ್ಲಿಂದನೇ ಅವರು ಕದ್ದಿ ಅವರೆಲ್ಲ ಸಾಮಾನು ತಗೊಂಡು ಹೋಗಿದ್ರು. ನಮ್ಮ Rajajinagar police station staff inspectors ಮತ್ತು ಡಿ ಸಿ ಪಿ ನಾರ್ತ್ ಮತ್ತು ಎ ಸಿ ಪಿಸ್ ಎಲ್ಲ ಸೇರಿ ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ. ಮತ್ತು ಟೋಟಲ್ ಮೂವತ್ತಾರು ಲಕ್ಷ ಅಂದಾಜು ಬೆಲೆ ಬಾಳದು ಗೋಲ್ಡ್ ಐಟಮ್ಸ್ ರಿಕವರಿ ಆಗಿದೆ. ಈಗ ನಾವು ರಾಜಾಜಿನಗರ್ ಟೀಮ್ ಅವ್ರಿಗೆ ಮೇಲೆ ಬರಲಿಕ್ಕೆ ನಾವು ಇನ್ವೈಟ್ ಮಾಡ್ತೇವೆ.
ಇದೇ ಟೀಮ್ ಅವರು ಭಾಳ ಒಳ್ಳೆ ಕೆಲಸ ಮಾಡಿ ಈ ನಮ್ಮ ನಮ್ಮ ಡಿಸ್ಪ್ಲೇಯಲ್ಲಿ ತೋರಿಸ್ತಾ ಇದ್ದಾರೆ ಅವರು. ಒಂದು ಮೊಬೈಲ್ ಥೆಫ್ಟ್, ಮೊಬೈಲ್ ಸ್ನ್ಯಾಚಿಂಗ್ ಆಗಿದೆ, ಅದು ತಾವು ನೋಡ್ಬೋದು ಈಗ. ಎಕ್ಸಾಕ್ಟ್ ಏನು ನಡೆದಿದೆ, ನಮ್ಮ ಟೀಮ್ ಅವರು ಸಿ ಸಿ ಟಿ ವಿ ಆಧಾರದ ಮೇಲೆ ಮತ್ತು ಟೆಕ್ನಿಕಲ್ ಆಧಾರದ ಮೇಲೆ ಇಬ್ಬರು ಆರೋಪಿಗೆ ಅವರು ಅರೆಸ್ಟ್ ಮಾಡಿ ಆ ಪರ್ಟಿಕ್ಯುಲರ್ ಮೊಬೈಲ್ ರಿಕವರಿ ಮಾಡಿದರೆ, ಜೊತೆಗೆ ಇನ್ನೂ ಮೂರು ಮೊಬೈಲ್ ತಕ್ಷಣ ಇದು ಎರಡು ದಿವಸದಲ್ಲಿ ರಿಕವರಿ ಮಾಡಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ಇದೇ ಟೀಮ್ ಅವರು. Thank you. ಇನ್ನೊಂದು ಕೇಸ್ ಬನಶಂಕರಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಹದಿಮೂರು ಟೆಂಪಲ್ ಥೆಫ್ಟ್ ಆಗಿ ಅದು ಡಿಟೆಕ್ಷನ್ ಆಗಿದೆ. ಇದರಲ್ಲಿ ಅಂದಾಜ್ ಹದಿನಾಲ್ಕು ಲಕ್ಷದು ಬೇರೆ ಬೇರೆ ಐಟಮ್ಸ್, ಅದು ವಿಗ್ರಹ ಇರ್ಬೋದು ಅಥವಾ ಇನ್ನಿತರ ಕಾಸ್ಟ್ಲಿ ಐಟಮ್ಸ್, ಇದು ಹದಿಮೂರು ಟೋಟಲ್ ಟೆಂಪಲ್ಸಲ್ಲಿ ಬೇರೆ ಬೇರೆ ಕಡೆ ರಿಜಿಸ್ಟರ್ ಕೇಸಸ್ ರಿಜಿಸ್ಟರ್ ಆಗಿದೆ. ಇಬ್ಬರು ಆರೋಪಿ ಇದರಲ್ಲಿ ಸಿಕ್ಕಿದ್ದಾರೆ. ಒಂದು ಮೋಟರ್ ಸೈಕಲ್ ಯೂಸ್ ಮಾಡಿದ್ದಾರೆ ಅವರು. ಆ ಪರ್ಟಿಕ್ಯುಲರ್ ಮೋಟರ್ ಸೈಕಲ್ ಕೂಡ ಥೆಫ್ಟ್ ಮೋಟರ್ ಸೈಕಲ್ ಇದೆ. ಪ್ರತಿಯೊಂದು ಕೇಸ್ ರಿಜಿಸ್ಟರ್ ಆಗಿದೆ ಮತ್ತು ಜನಕ್ಕೆ ಒಂದು ಕಾನ್ಫಿಡೆನ್ಸ್ ಕೂಡ ಬರಲಿ, ಯಾಕೆಂದರೆ ಟೆಂಪಲಲ್ಲಿ ಇದರ ಥೆಫ್ಟ್ ಆದರೆ ಜನಕ್ಕೆ ಒಂದು ನಂಬಿಕೆ ಇರ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಬನಶಂಕರಿ ಪೊಲೀಸ್ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಬನಶಂಕರಿ ಪೊಲೀಸ್ ಟೀಮ್ ದಯವಿಟ್ಟು ಬನ್ನಿ. Okay, thank you. ಇನ್ನೊಂದು ಪ್ರಕರಣದಲ್ಲಿ Whitefield police station Whitefield police station ವ್ಯಾಪ್ತಿಯಲ್ಲಿ ಒಟ್ಟು ಇಪ್ಪತ್ತು ಟೂ ವೀಲರ್ಸ್ ರಿಕವರಿ ಆಗಿದೆ, ಅಂದಾಜು ಇಪ್ಪತ್ತು ಲಕ್ಷ ಬೆಲೆ ಬೆಲೆದು. ಇದರಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಅಂದರೆ ನಮ್ಮ ಪೊಲೀಸ್ ಟೀಮ್ ಅವರು ಕಂಟಿನ್ಯೂಸ್ ಆಗಿ ಕ್ರೈಮ್ ಪ್ಯಾಟರ್ನ್ ನೋಡಿ.
ಫೀಲ್ಡ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಫೀಲ್ಡ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಟ್ಟು ಇಪ್ಪತ್ತು ಟೂ ವೀಲರ್ಸ್ ರಿಕವರಿ ಆಗಿದೆ, ಅಂದಾಜು ಇಪ್ಪತ್ತು ಲಕ್ಷ ಬೆಲೆ ಬೆಲೆದು. ಇದರಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಅಂದರೆ ನಮ್ಮ ಪೊಲೀಸ್ ಟೀಮ್ ಅವರು ಕಂಟಿನ್ಯೂಸ್ ಆಗಿ ಕ್ರೈಮ್ ಪ್ಯಾಟರ್ನ್ ನೋಡಿ.
ಎಲ್ಲೆಲ್ಲಿ ಇದು ಆಫೆನ್ಸ್ ಆಗ್ತಿತ್ತು ಅಲ್ಲಿ ಅಲ್ಲಿ ರಿಕ್ವೆಸ್ಟ್ ಮಾಡಿ ಸಿ ಸಿ ಟಿ ವಿ ಅವರು ಹಾಕಿಸಿದ್ರು ಕನ್ಸರ್ನ್ಡ್ ಏಜೆನ್ಸೀಸ್ ಕಡೆಯಿಂದ. ಅದು ತುಂಬ ಪರಿಣಾಮಕಾರಿಯಾಗಿ ಒಬ್ಬ ಆರೋಪಿ, ಇದು ಎಲ್ಲ ಒಟ್ಟು ಇಪ್ಪತ್ತು ವೆಹಿಕಲ್ಸ್ ಅವರು ಕದ್ದಿದ್ರು, ಮೂಲತಃ ಆಂಧ್ರದವರು, ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ. ಟೋಟಲ್ ಇಪ್ಪತ್ತು ಲಕ್ಷ ಅಂದಾಜು ರಿಕವರಿ ಆಗಿದೆ. Whitefield station. Okay, thank you. ಇನ್ನೊಂದು ಪ್ರಕರಣದಲ್ಲಿ ಬಾಗಲಕೋಟೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇಬ್ಬರು ಬಿಸ್ನೆಸ್ ಮೆನ್, ಇಬ್ಬರು ಸೇಮ್ ಬಟ್ಟೆ ಅಂಗಡಿದು ವ್ಯವಹಾರ ಮಾಡ್ತಿದ್ರು, ಬಿಸ್ನೆಸ್ ಅಂಗಡಿ ಇದೆ. ಅವ್ರವ್ರದ್ದು ವೈಮನಸ್ಯದಲ್ಲಿ ಒಬ್ಬಂದು ಬಿಸ್ನೆಸ್ ಜಾಸ್ತಿ ಇತ್ತು, ಇನ್ನೊಂದು ಕಡಿಮೆ ಇತ್ತು. ಆ ಇದರಲ್ಲಿ ಅವರು ಒಬ್ಬ ಅವ್ರಿಗೆ ಮರ್ಡರ್ ಮಾಡಲಿಕ್ಕೆ ಒಂದು ಸುಪಾರಿ ಕೊಟ್ಟಿದ್ರು. ಈ ಪರ್ಟಿಕ್ಯುಲರ್ ವ್ಯಕ್ತಿ ರಾಜಸ್ಥಾನಲ್ಲಿ ಅವರು ನಮಗೆ ನಮ್ಮ ಪೊಲೀಸ್ ಟೀಮ್ ಅವರು ರಾಜಸ್ಥಾನದಿಂದ ಹಿಡಿದು ಕರ್ಕೊಂಡು ಬಂದಿದ್ರು. ಅವ್ರಿಗೆ ಅವ್ರಿಗೆ ಮರ್ಡರ್ ಮಾಡಲಿಕ್ಕೆ ಅವ್ರಿಗೆ ಹೈಯರ್ ಮಾಡಿದರು. ಆದರೆ ಕೆಲವು ಕಾರಣದಿಂದ ಅವ್ರಿಗೆ ಇದು ವರ್ಕ್ ಮಾಡಲಿಕ್ಕೆ ಆಗಿಲ್ಲ. ಅಷ್ಟುವರೆಗೆ ನಮ್ಮ ಪೊಲೀಸ್ ಅವ್ರಿಗೆ ಮಾಹಿತಿ ಬಂತು. ನಮ್ಮ ಪೊಲೀಸ್ ಅವರು ಅವ್ರಿಗೆ ಹಿಡಿದಿದ್ದಾರೆ. ಮತ್ತು ಕಂಪ್ಲೇಂಟ್ ಅದಾದಮೇಲೆ ಈಗ ನಮಗೆ ಕೆಲವು ಮಾಹಿತಿ ಬರ್ತಾ ಇದೆ. ಆಲ್ರೆಡಿ ಒಂದು ಸರಿ ಅಟೆಂಪ್ಟ್ ಮಾಡಿದರು, ಯಾರು ಕಂಪ್ಲೇಂಟ್ ಅದು ಅವ್ರಿಗೆ ಗೊತ್ತಾಗಲಿಲ್ಲ. ಬಟ್ ಇನ್ನೂ ಡಿಟೇಲ್ ಆಗಿ ನಾವು ಅದರ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ದೀವಿ. ಆ ಪರ್ಟಿಕ್ಯುಲರ್ ಆರೋಪಿಯಲ್ಲಿ ಆ ಪರ್ಟಿಕ್ಯುಲರ್ ಆರೋಪಿ ಸಂಬಂಧಪಟ್ಟ ಇನ್ನೂ ಐದು ಕೇಸ್ ಬೇರೆ ಬೇರೆ ಸ್ಟೇಷನಲ್ಲಿ ರಿಜಿಸ್ಟರ್ಡ್ ಇದೆ. ಅದು ಮಹಾರಾಷ್ಟ್ರ ಮತ್ತು ನಮ್ಮ ಕರ್ನಾಟಕದಲ್ಲಿ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ದಲ್ಲಿ ರಿಜಿಸ್ಟರ್ಡ್ ಇದೆ. ಇನ್ನೂ ಡಿಟೇಲ್ ಆಗಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಮಾತನಾಯಕಲ್ಲಿ ಬಾಗಲಕೋಟೆ ಇಲ್ಲ. ನಾನು ಇವತ್ತು ಈ ಪ್ರೆಸ್ ಮೀಟಲ್ಲಿ ಇಷ್ಟೇ ಇದೆ. ಅದಕ್ಕೆ ಇನ್ನೊಂದು ಸರಿ ತಮ್ಮದು ಏನು ಪ್ರಶ್ನೆ ಇದೆ ಕೇಳ್ಕೊಳ್ಳಿ. ನಾವು ಸೈನ್ ಲ್ಯಾಂಗ್ವೇಜಲ್ಲಿ ಉತ್ತರ ಕೊಡ್ಲಿಕ್ಕೆ ನೋಡ್ತೇವೆ.
ಮಲ್ಲೇಶ್ವರಮಲ್ಲಿ ಒಂದು ಕೇಸ್ ಆಗಿತ್ತಲ್ಲ ಸರ್, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಈ ಮೆಡಿಕಲ್ ಸೀಟ್ ತಗೊಳ್ಳೋದಕ್ಕೆ ಫೇಕ್ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡಿ, ಅದು ಇನ್ವೆಸ್ಟಿಗೇಷನ್ ಎಲ್ಲಿವರೆಗೂ ಬಂತು ಒಂದು, ಮತ್ತೆ ಈ ಪ್ರೈವೇಟ್ ಕಾಲೇಜಸ್ ಏನಾದ್ರು ಅದರಲ್ಲಿ ಇನ್ವಾಲ್ವ್ಮೆಂಟ್ ಇದಾವ ಯಾರಾದ್ರು?
ಅದರಲ್ಲಿ ಈಗ ಆಲ್ರೆಡಿ ನಾವು ಆ, ಕೆಲವು ಜನಕ್ಕೆ ಅರೆಸ್ಟ್ ಮಾಡಿ ಕಸ್ಟಡಿ
ಒಂದು ಒಂದು ನಿಮಿಷ. ಇಲ್ಲ ಇಲ್ಲಿ ಇಲ್ಲೇ ಬಿಡಿ, ಆಡಿಯೋ ಪ್ರೆಸ್ ಮಾಡಿ. ಹಾಂ, ಹ್ಞೂ
ಅದರಲ್ಲಿ ಈಗಾಗಲೇ ನಾವು ಕೆಲವು ಜನಕ್ಕೆ ಅರೆಸ್ಟ್ ಮಾಡಿ
ಸ್ವಲ್ಪ ಸ್ಲೋ ಹೋದರೆ ಇವ್ರು ಹೇಳ್ತಾರೆ.
ಎಸ್ ಕೆ ಎಗೆ ಸಂಬಂಧಪಟ್ಟಂತ ಕೇಸಲ್ಲಿ ಈಗಾಗಲೇ ನಾವು ಕೆಲವರನ್ನ ಅರೆಸ್ಟ್ ಮಾಡಿ ಪೊಲೀಸ್ ಕಸ್ಟಡಿ ಕೂಡ ತೆಗೆದುಕೊಂಡು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಸೊ ಪ್ರೋ ಇನ್ವೆಸ್ಟಿಗೇಷನ್ ಪ್ರೋಗ್ರೆಸ್ ಅಲ್ಲಿದೆ. ಈ ಪ್ರೈವೇಟ್ ಕಾಲೇಜ್ ಇನ್ವಾಲ್ವ್ಮೆಂಟ್ ಬಗ್ಗೆ ಆ ರೀತಿ ಯಾವುದು ಅದರಲ್ಲಿ ಇದುವರೆಗೆ ನಮಗೇನು ಕಂಡು ಬಂದಿಲ್ಲ. ಇವರು ಏಜೆಂಟ್ ಟೈಪ್ ಇದ್ಕೊಂಡು ಆ, ಏನೋ ಅವ್ರಿಗೆ ಪೇರೆಂಟ್ಸ್ಗೆಲ್ಲ ಚೀಟ್ ಮಾಡಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಕೋಟಾದಲ್ಲಿ ಸೀಟ್ ಕೊಡಿಸ್ತೀವಿ ಅಂತ ಹೇಳಿ ಅವರಿಗೆ ಚೀಟ್ ಮಾಡಿರೋದು ಕಂಡು ಬಂದಿದೆ.
ಎಷ್ಟು ವರ್ಷದಿಂದ ಮಾಡ್ತಿದ್ರು ಸರ್? ಮೂರು ಜನ ಅಲ್ಲ, ಮೂರು ಜನ ಗೌರ್ಮೆಂಟ್ ಸರ್ವೆಂಟ್ಸ್.
ಈಗ ನಮಗೆ ಈ ವರ್ಷದವರು ಕೆ ಎದವರು ಒಂದು ಇದು ಮಾಡಿ ಕೊಟ್ಟಿದ್ದಾರೆ, ಅದು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ವಿ. ಸುಮಾರು ಇಪ್ಪತ್ತೊಂದು ಜನರಿಗೆ ಈ ತರ ಮಾಡಿದ್ರು ಅಂತ ಹೇಳಿ. ಸೊ ಅದನ್ನ ಈಗ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ವಿ. ಮತ್ತೆ ಇನ್ನೂ ಹೆಚ್ಚಿನ ಏನಾದ್ರು ಇದ್ರೆ ಡೀಪ್ ಆಗಿ ನಾವು ತಗೊಂಡು ಮಾಡ್ತೀವಿ.
ಎನಿ ರಿಕವರಿ ಕ್ಯಾಶ್ ಏನಾದ್ರು ಸ್ಟೂಡೆಂಟ್ಸ್ ಕಡೆಯಿಂದ ಏನಾದ್ರು ತಗೊಂಡಿರೋದು?
ಅದು ಎಲ್ಲ ಡಿಟೇಲ್ ಇನ್ವೆಸ್ಟಿಗೇಷನ್ ಆದಮೇಲೆ.
ಡಿಟೇಲ್ ಇನ್ವೆಸ್ಟಿಗೇಷನ್ ಆದ್ಮೇಲೆ ಎಲ್ಲ ಗೊತ್ತಾಗ್ತದೆ. ಈಗ ಬೇಸಿಕ್ ಇನ್ಫಾರ್ಮೇಶನ್
ಅಲ್ಲ, ಕಸ್ಟಡಿಗೆ ಇದ್ರಲ್ಲ ಸರ್ ಇಷ್ಟು ದಿನ, ಈ ಹತ್ತು ದಿನ ಇದ್ರಲ್ಲ ನಿಮ್ ಕಸ್ಟಡಿ.
ಅಲ್ಲ ಅಲ್ಲ ಅದು ಇನ್ವೆಸ್ಟಿಗೇಷನ್ ಡೀಟೇಲ್ಸ್ ಹಂಗೆ ಹೇಳಲಿಕ್ಕೆ
ಡೀಟೇಲ್ಸ್
ಅಲ್ಲ, ಅಟ್ಲೀಸ್ಟ್ ರಿಕವರಿ ಕ್ಯಾಶ್ ಇಷ್ಟು ತಗೊಂಡಿದ್ರೆ
ಮಾಡ್ತಾರೆ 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 ಹೇಳ್ತಾರೆ ಹೇಳ್ತಾರೆ ಎಲ್ಲ ಒಟ್ಟಿಗೆ ತರ್ತಾರೆ.
ಸಬ್ಸಿಕ್ವೆಂಟ್ಲಿ ತಿಳಿಸ್ತೀವಿ ಎಲ್ಲ ಮುಗಿದ್ಮೇಲೆ ಇನ್ವೆಸ್ಟಿಗೇಷನ್.
ಸರ್, ಇನ್ಸ್ಪೆಕ್ಟರ್ಗಳು ಇಬ್ಬರು ಸಸ್ಪೆಂಡ್ ಆಗಿದ್ದಾರೆ, ಅಲ್ಸೂರ್ ಗೇಟು ಮತ್ತೆ ಕೋರಮಂಗಲ. ಏನ್ ತಿಕ್ಕೆ ಏನಾಗಿತ್ತು ಸರ್? ಎಷ್ಟು ಡಿಮ್ಯಾಂಡ್ ಮಾಡಿದ್ರು ಅಲ್ಸೂರ್ ಗೇಟ್ ಇನ್ಸ್ಪೆಕ್ಟರ್?
ಚಾರ್ಜಸ್
ಇದು ಪ್ರಿಲಿಮಿನರಿ ನಮ್ಮದು ರಿಪೋರ್ಟ್ ಆದಾದಮೇಲೆ ಸಸ್ಪೆನ್ಷನ್ ಆಗಿದೆ. ಇದರಲ್ಲಿ ಡಿ ಸಿ ಪಿ ಸೆಂಟ್ರಲ್ ಮತ್ತು D C P south east ಅವ್ರದ್ದು ರಿಪೋರ್ಟ್ ಆದಾದಮೇಲೆ ಆಗಿದೆ. ಸೊ ಇನ್ನೂ ಡಿ ಡಿಟೇಲ್ ಡಿಪಾರ್ಟ್ಮೆಂಟ್ ಇನ್ಕ್ವೈರಿ ಮುಂದೆ ಆಗುತ್ತೆ. ಸದ್ಯಕ್ಕೆ ಸಸ್ಪೆನ್ಷನ್ ಅಲ್ಸೂರ್ ಗೇಟ್ ಇನ್ಸ್ಪೆಕ್ಟರ್ ಅವ್ರ ಮೇಲೆ ಆಗಿದೆ, ಅವರು ಕರಪ್ಷನ್ ಚಾರ್ಜಸ್ ಮೇಲೆ, ಮತ್ತು ಕೋರಮಂಗಲ ಇನ್ಸ್ಪೆಕ್ಟರ್ ಅವ್ರ ಮೇಲೆ ಕೆಲವು ಡೆರೆಕ್ಷನ್ ಆಫ್ ಡ್ಯೂಟಿ ಆದಮೇಲೆ ಆಗಿದೆ.
ಪ್ರತಿ ವಾರ ನೀವು ರೌಂಡ್ಸ್ ಹೊಡೆದ್ರೆ ಇನ್ನಷ್ಟು ಜನ ಸಿಗ್ಬೋದು ಅಂತ.
ಓಕೆ,
ಇದು ಸರ್, ಅಲ್ಸೂರ್ ಗೇಟ್ ಬರೀ ಕರಪ್ಷನ್ ಚಾರ್ಜಸ್ ಮಾತ್ರನಾ ಅಥವಾ ಏನಾದ್ರು ಕೇಸಸ್ ರಿಜಿಸ್ಟರ್ ಮಾಡ್ಕೊಡ್ದೆ ಇದು ಮಾಡ್ತಿದ್ದ ಆ ತರದ್ದು ಏನಾದ್ರು ಇದೆಯಾ ಸರ್? ಓನ್ಲಿ ಬ್ರೈಬ್ ತಗೊಂಡ್ರನ್ನ?
ಅಲ್ಲ, ಪ್ರಿಲಿಮಿನರಿ ಎನ್ಕ್ವೈರಿ ಆಗಿದೆ. ಈಗ ನಾವು.